ಹುಬ್ಬಳ್ಳಿಯಲ್ಲಿ ಯುವತಿ ಅಂಜಲಿ ಹತ್ಯೆ ಪ್ರಕರಣ. ನೇಹಾ ಬಳಿಕ ಅಂಜಲಿ ಹತ್ಯೆಗೆ ಇಡೀ ಹುಬ್ಬಳ್ಳಿ ಬೆಚ್ಚಿ ಬಿದ್ದಿದೆ. ಅಂಜಲಿ ಹತ್ಯೆ ಬಳಿಕ ಈಗ ಎಚ್ಚೆತ್ತುಕೊಂಡಿದೆ ಹುಬ್ಬಳ್ಳಿ ಧಾರವಾಡ ಪೊಲೀಸರು. ನೇಹಾ ಬಳಿಕ ಅಂಜಲಿ ಹತ್ಯೆಗೆ ಬೆಚ್ಚಿ ಬಿದ್ದಿದ್ದಾರೆ ಹುಬ್ಬಳ್ಳಿಯ ಜನ. ಈಗ ಪೊಲೀಸರು ಎರಡು ತಂಡ ರಚಿಸಿ ಆರೋಪಿಯ ಹೆಡೆಮುರಿ ಕಟ್ಟೋದಕ್ಕೆ ಸಜ್ಜಾಗಿದ್ದಾರೆ. ಆರೋಪಿ ಗಿರೀಶ್ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಸಿಸಿಟಿವಿ ಮೂಲಕ ಆರೋಪಿಯ ಚಲನವಲನಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂಜಲಿ ಹತ್ಯೆ ಕೇಸ್ನಲ್ಲಿ ಇಬ್ಬರು ಪೊಲೀಸರ ತಲೆದಂಡ ಆಗಿದೆ. ಬೆಂಡಿಗೇರಿ ಠಾಣೆ ಇನ್ಸ್ಪೆಕ್ಟರ್ ಚಂದ್ರಶೇಖರನ್ನ ಅಮಾನತು ಮಾಡಲಾಗಿದೆ. ಜೊತೆಗೆ ಹೆಡ್ ಕಾನ್ಸ್ಟೇಬಲ್ ರೇಖಾ ಅವರನ್ನ ಸಹ ಅಮಾನತುಗೊಳಿಸಲಾಗಿದೆ. ಅಂಜಲಿ ಕೊಲೆಗೂ ಮುನ್ನ ಪೊಲೀಸರಿಗೆ ಮಾಹಿತಿ ನೀಡಲಾಗಿತ್ತು. ಆರೋಪಿ ವಿರುದ್ಧ ಮಾಹಿತಿಯನ್ನ ನೀಡಲಾಗಿತ್ತು ಅಂಜಲಿ ಕುಟುಂಬದಿಂದ. ಮಾಹಿತಿ ನೀಡಿದ್ರು ತನಿಖೆ ಮಾಡದೆ ಪೊಲೀಸರು ನಿರ್ಲಕ್ಷ್ಯ ತೋರಿಸಿದ್ರು. ಹಾಗಾಗಿ ಇಬ್ಬರನ್ನ ಸಹ ಅಮಾನತು ಮಾಡಲಾಗಿದೆ. ಬೆಂಡಿಗೇರಿ ಠಾಣೆ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಹಾಗೆ ಹೆಡ್ ಕಾನ್ಸ್ಟೇಬಲ್ ರೇಖಾ ಇಬ್ಬರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ ಕಮಿಷನರ್. ಅಂಜಲಿ ಕೊಲೆಗೂ ಮುನ್ನ ಪೊಲೀಸರಿಗೆ ಮಾಹಿತಿ ನೀಡಿರ್ತಾರೆ. ಈ ರೀತಿಯಾಗಿ ಬೆದರಿಕೆ ಹಾಕಿದ್ದಾನೆ ಆರೋಪಿ ಗಿರೀಶ್ ಅನ್ನುವಂತಹ ಮಾಹಿತಿಯನ್ನ ಕುಟುಂಬಸ್ಥರು ನೀಡಿರ್ತಾರೆ. ಆದ್ರೂ ಸಹ ಆಕ್ಷನ್ ತೆಗೆದುಕೊಂಡಿರೋದಿಲ್ಲ. ಅವನನ್ನ ಹುಡುಕಿ ಹಿಡಿದವನಿಗೆ ವಾರ್ನ್ ಮಾಡಿರೋದಿಲ್ಲ ಪೊಲೀಸರು. ಇದರಿಂದಾಗಿ ಅಂಜಲಿ ಸಾವಿಗೀಡಾಗೋದಕ್ಕೆ ಅವರು ಸಹ ಒಂದು ರೀತಿಯಾದಂತಹ ಕಾರಣ. ಹಾಗಾಗಿ ಇಬ್ಬರನ್ನ ಸಹ ಅಮಾನತು ಮಾಡಲಾಗಿದೆ.
ಬೆಂಡಿಗೇರಿ ಲಿಮಿಟ್ಸಲ್ಲಿ ಒಂದು ಹುಡುಗಿ ಅಂಜಲಿ ಅಂತ ಹೇಳಿ, ಅಂಜಲಿ ಮೋಹನ್ ಅಂಬಿಗೇರ್ ಅಂತ ಇಪ್ಪತ್ತು ವರ್ಷ ಹುಡುಗಿ. ಈಕೆಯನ್ನು ಮನೆಯಲ್ಲಿ ಅವರು ಮನೆಯಲ್ಲಿ ಅವರು ಅಜ್ಜಿ ಮ ಸಿಸ್ಟರ್ಸ್ ಎಲ್ಲ ಮಲ್ಕೊಂಡಿದ್ದಾಗ ಹೋಗಿ ಇವನು ಆರೋಪಿ ಗಿರೀಶ್ ಅಂತ ಹೇಳಿ ಬಾಗಿಲು ಬಡಿದು ಎಬ್ಬರಿಸ್ತಾನೆ. ಇವರು ಯಾರು ಅಂತ ಹೇಳಿ ನೋಡೋಕ್ಕೆ ಈಚೆ ಬಂದಾಗ ಮಾತುಕತೆ ಆಗುತ್ತೆ. ಮತ್ತು ಇವನು ಗಿರೀಶ್ ಆರೋಪಿ ಏನಿದ್ದಾನೆ ಏಕಾಏಕಿ ಚಾಕು ತಗೊಂಡು ಹುಡುಗಿಗೆ ಅಂಜಲಿಗೆ ಅಸಾಲ್ಟ್ ಮಾಡ್ತಾನೆ. ನಾಲ್ಕು ಬಾರಿ ಚಾಕುವಿಂದ ಅಸಾಲ್ಟ್ ಮಾಡ್ತಾನೆ. ಇಮಿಡಿಯೇಟ್ಲಿ ಅಂಜಲಿನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ, where she was brought dead. ಏನು ಆರೋಪಿ ಪತ್ತೆಯ ಕುರಿತು ಈಗಾಗಲೇ ಎರಡು ವಿಶೇಷ ತಂಡಗಳನ್ನ ತಂಡ ತಂಡಗಳನ್ನ ರಚಿಸಿದ್ದೀವಿ. ಒಂದು C C B A C P ಅವರ ನೇತೃತ್ವದಲ್ಲಿ, ಮತ್ತೊಂದು ಎ ಸಿ ಪಿ ಸೌತ್ ಅವರ ನೇತೃತ್ವದಲ್ಲಿ ಎರಡು ತಂಡಗಳು ಪ್ರತ್ಯೇಕವಾಗಿ ಆರೋಪಿ.
ಸೊ ಇದು ಹುಬ್ಬಳ್ಳಿ ಧಾರವಾಡ ಎಸ್ ಪಿ ಹೇಳಿದಂತಹ ಮಾತು. ಈಗಾಗಲೇ ಎರಡು ತಂಡಗಳನ್ನ ರಚನೆ ಮಾಡಿ ಆರೋಪಿಯನ್ನ ಹುಡುಕಾಟ ನಡೆಸಲಾಗ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ರು. ಒಟ್ಟಾರೆಯಾಗಿ ಈಗ ಹುಬ್ಬಳ್ಳಿ ಧಾರವಾಡದ ಜನ ಬೆಚ್ಚು ಬಿದ್ದಿದ್ದಾರೆ ಈ ಘಟನೆಯಿಂದಾಗಿ. ನೇಹಾ ಹತ್ಯೆಯ ಘಟನೆ ಮಾಸೋದಕ್ಕೆ ಮುಂಚಿತವಾಗಿ ಈಗ ಅಂಜಲಿಯ ಹತ್ಯೆಯಾಗಿದೆ. ಈ ಬಗ್ಗೆ ಪೊಲೀಸರಿಗೆ ಮೊದಲೇ ಮಾಹಿತಿಯನ್ನ ನೀಡಿದ್ರು ಸಹ ಆಕ್ಷನ್ ತೆಗೆದುಕೊಂಡಿಲ್ಲ. ಹಾಗಾಗಿ ಆಕ್ರೋಶ ಸಹ ಹೊರ ಹಾಕ್ತಾ ಇದ್ದಾರೆ ಕುಟುಂಬಸ್ಥರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಮೇಶ್ವರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪರಮೇಶ್ವರ್, ಅಂಜಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಎಲ್ಲಿವರೆಗೂ ಸಹ ಬಂದ್ ನಿಂತಿದೆ? ಆರೋಪಿ ಬಗ್ಗೆ ಏನಾದರೂ ಸುಳಿವು ಸಿಕ್ಕಿದೆಯಾ ಪೊಲೀಸರಿಗೆ?
ಎಸ್ ಪ್ರಗತಿ, ಅಂತಂದ್ರೆ ಈಗಾಗಲೇ ನೇಹಾ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಅಂದ್ರೆ ಹುಬ್ಬಳ್ಳಿಯಲ್ಲಿ ಆಗಿರುವಂಥದ್ದು. ಈಗಾಗಲೇ ಏನಂತಂದ್ರೆ ಪೊಲೀಸ್ ಕಮಿಷನರ್ ಕೂಡ ಒಂದು ತಂಡವನ್ನು ರಚನೆ ಮಾಡಿದ್ದಾರೆ. ಆರೋಪಿ ಗಿರೀಶ್ನನ್ನ ಬಂಧಿಸಲು ಈಗಾಗಲೇ ಇಬ್ಬರು ಅಂದ್ರೆ ಎರಡು ಸಿ ಪಿ ಐಗಳ ಮುಖಾಂತರ ಅಂದ್ರೆ ಇಬ್ಬರು ಸಿ ಪಿ ಐ ಎರಡು ತಂಡಗಳನ್ನು ಮಾಡಿರುವಂಥದ್ದು. ಪ್ರಮುಖವಾಗಿ ಸದ್ಯ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಏನಾಗ್ತದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪೊಲೀಸರು ಕೂಡ ಯಾವುದೇ ಕಟ್ಟುನಿಟ್ಟಿನ ಕ್ರಮನ ಕೈಗೊಳ್ತಾ ಇಲ್ಲ. ಈ ಹಿಂದೆನೇ ಈ ಒಂದು ಅಂಜಲಿ ಕೊಲೆ ಪ್ರಕರಣದಲ್ಲಿ ಅವರ ಮನೆಯವರು ಬೆಣ್ಣಿಗೇರಿ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ಕೊಟ್ಟಿರ್ತಾರೆ. ಗಿರೀಶ್ ಈತ ನೇಹಾನ ಯಾವ ರೀತಿ ಕೊಲೆ ಮಾಡಿದ್ದಾರೆ ಆ ರೀತಿ ಬಂದು ನಾನು ಕೊಲೆ ಮಾಡ್ತೇನೆ ಅಂತ ಮನೆಗೆ ಬಂದು ನೇರವಾಗಿ ಅವರಿಗೆ ಧಮಕಿಯನ್ನು ಹಾಕಿರ್ತಾನೆ. ಇವೆಲ್ಲವನ್ನು ಮಾಹಿತಿನ ಇಟ್ಟುಕೊಂಡು ಕೂಡ ಅವ್ರ ಮನೆಯವರು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಆದ್ರೂ ಕೂಡ ಪೊಲೀಸರು ಎಚ್ಚೆತ್ತುಕೊಳ್ತ ಅಂದ್ರೆ ಎಚ್ಚೆತ್ತುಕೊಂಡಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಆತ ಏನಂತಂದ್ರೆ ನಿನ್ನೆ ಬೆಳಗ್ಗೆ ಹೋಗಿ ಅಂಜಲಿಯನ್ನ ಬರ್ಬರವಾಗಿ ಕೊಲೆ ಮಾಡಿರುವಂಥದ್ದು. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಅವಳಿ ನಗರದಲ್ಲಿ ಪೊಲೀಸ್ ಇಲಾಖೆ ಎಲ್ಲೋ ಒಂದ್ ಕಡೆ ಕ್ರೈಮ್ಗಳನ್ನ ತಡೆಗಟ್ಟಲು ವಿಫಲ ಆಗ್ತಾ ಇದೆ ಅಂತ ಹೇಳ್ಬೋದು. ಪ್ರಗತಿ.
Thank you Parameshwar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೇಹಾ ಬಳಿಕ ಈಗ ಅಂಜಲಿಯ ಕೊಲೆ ಇಡೀ ಹುಬ್ಬಳ್ಳಿಯನ್ನೇ ಈಗ ಬೆಚ್ಚಿ ಬೀಳಿಸಿರುವಂತಹ ಘಟನೆ ಇದು. ಈಗಾಗಲೇ ಪೊಲೀಸರು ಸಹ ಎರಡು ತಂಡವನ್ನ ರಚನೆ ಮಾಡಿಬಿಟ್ಟು ಅವನ ಹೆಡೆಮುರಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಸ್, ಈತ ಬೈಕ್ ಕಳ್ಳತನ ಮಾಡು ಮಾಡ್ತಾ ಇದ್ದ ಮೊದಲು. ಇವರ ಸ್ನೇಹಿತರೆಲ್ಲರೂ ಸಹ ಅದೇ ರೀತಿಯಾದಂಥವ್ರು. ಇವರ ಸ್ನೇಹಿತ ಸಹ ಒಂದು ವಾರದ ಹಿಂದೆ ಒಂದು ಕೊಲೆ ಮಾಡಿ ಈಗಾಗಲೇ ಜೈಲಿಗೆ ಸೇರಿದ್ದಾನೆ. ಹೀಗಾಗಿ ಅವರೆಲ್ಲರನ್ನೂ ಸಹ ವಿಚಾರಣೆ ಮಾಡುವಂತಹ ಸಾಧ್ಯತೆ ಸಹ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.